ಗೈಸ್, ನಾಳೆ ಈ ರೋಡಲ್ಲಿ ನೀವು ನೋಡಬೇಕು ಏನಕ್ಕೆ ಅಷ್ಟೊಂದು ಟೈಟ್ ಸೆಕ್ಯೂರಿಟಿ ಮಾಡ್ತಾರೆ ಅಂತ ಹೇಳಿದ್ರೆ, ಈ ಮಸೀದಿ ಮುಂದೆನೆ ಪಾಸ್ ಆಗುತ್ತೆ Ganesha. ಹಾಗಾಗಿ ಹೆವಿ ಟೈಟ್ ಸೆಕ್ಯೂರಿಟಿ ಇದೆ, ಯಾರು ಬಾಲ ಬಿಚ್ಚಂಗಿಲ್ಲ. ಏ hi fam, welcome back to my YouTube channel. ನಾನು ನಿಮ್ಮನೆ ಹುಡುಗ ಬಾಲು. ಎಲ್ಲರೂ ಹೇಗಿದ್ದೀರಾ? Hope everybody is doing great ಅನ್ಕೊಳ್ತಾ ನಾನು ಕೂಡ ಸೂಪರ್ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ ಗೈಸ್. ಇವತ್ತು ನಾನು vinobanagar Ganapati ನೋಡೋಕೆ ಹೋಗ್ತಾ ಇದ್ದೀನಿ. ತುಂಬ ಎಕ್ಸೈಟೆಡ್ ಆಗಿದ್ದೀನಿ ನೋಡೋದಕ್ಕೆ. ನೀವು ಎಕ್ಸೈಟೆಡ್ ಆಗಿದ್ದೀರಾ ಅನ್ಕೊಳ್ತಾ ಯಾರ್ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದಾರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಬನ್ನಿ ಗೈಸ್ ಹೋಗೋಣಂತೆ vinobanagar Ganapati ನೋಡೋಣ. ತುಂಬ ಜನ ವೇಟ್ ಮಾಡ್ತಾ ಇದ್ರು, ಯಾಕೆ ಬ್ರೋ ಇನ್ನೂ ಮಾಡಿಲ್ಲ ಮಾಡಿಲ್ಲ, ಲೇಟಾಗಿ ಮಾಡಿದ್ರೆ ಲೇಟೆಸ್ಟಾಗಿ ಮಾಡೋಣ ಅಂತ ಗೈಸ್. ಸೊ ಗೈಸ್, ಇವಾಗ ನಾನು vinobanagarದ ಕರೆಕ್ಟ್ ಮಂಟಪದ ಹತ್ರ ಇದ್ದೀನಿ. ಮಂಟಪ ಥರ ಮಾಡಿದ್ದಾರೆ. ಸೊ ನಾನು ಯೂಶಲಿ ವಿಡಿಯೋ ಡೇ ಟೈಮೇ ಮಾಡ್ತೀನಿ ಗೈಸ್, ಆಯಿತಾ? ಸೊ ಇವಾಗ ಒಳಗಡೆ ಹೋಗೋಣ ಬನ್ನಿ ಗೈಸ್, ಯಾರಾದರೂ ಸಿಕ್ಕರೆ ಮಾತಾಡ್ಸೋಣ ಅಂತೆ, ಓಕೆನಾ? ಸೊ ಗೈಸ್, ಇವಾಗ ನಾನು ನೋಡಿ ನನ್ನ ಹಿಂದೆ ನೋಡ್ತಾ ಇದ್ದೀರಲ್ಲ, ಎಸ್ ಅಲ್ಲೇ vinobanagarದ ಗಣಪತಿ ಸಖತ್ತಾಗಿದೆ ಮಾತ್ರ, ಸಿಂಹ ಥರ ಗರ್ಜನೆ ಮಾಡ್ತಾ ಇದೆ. ನಾಳೆ ನೀವೆಲ್ಲರೂ ವೇಟ್ ಮಾಡ್ತಾ ಇದ್ದೀರಲ್ಲ ಗೈಸ್, ನಾಳೆ ಬರ್ತಾ ಇದೆ ಮೆರವಣಿಗೆ, ಅದ್ದೂರಿ ಮೆರವಣಿಗೆ davangereಯಲ್ಲಿ ನಡೀತಾ ಇದೆ. ಸೊ ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ ನೋಡೋಕ್ಕೆ. ಡಿ ಜೆಗಳೆಲ್ಲ ಬರ್ತಾ ಇದೆ, ನೋಡೋಕೆ ಮಾತ್ರ ಕಣ್ಣಿಗೆ ಹಬ್ಬ. ಸೊ ನಾಳೆ ಗೈಸ್ ನಾನು ಬರ್ತಾ ಇದ್ದೀನಿ, ಬನ್ನಿ ಗೈಸ್ ನೀವು ಕೂಡ. ಅದೇ ನಾಳೆ ಮೆರವಣಿಗೆ ಇದೆಲ್ಲ, ಅದೇ ಒಂದು ಇನ್ಫಾರ್ಮೇಷನ್ ಕೊಟ್ಟರೆ ಬರ್ತಾರೆ ಜನಗಳು. ನೋಡಿ ಗೈಸ್, vinobanagar Ganapati ತುಂಬ ಜನ ಕೇಳ್ತಾ ಇದ್ರಲ್ಲ, ಯಾಕಣ್ಣ ಇನ್ನೂ ವೀಡಿಯೋ ಮಾಡಿಲ್ಲ ಅಂತ. ಸೊ ಎಲ್ಲರೂ ಬಂದು ವೀಡಿಯೋ ಮಾಡ್ಕೊಂಡಾದ್ಮೇಲೆ ಲಾಸ್ಟಿಗೆ ಬರೋಣ ಅಂತ ನಾನಿದ್ದೆ. ಸೊ ಹಾಗಾಗಿ ಬಂದೆ. ನಾಳೆ ಇದೆ ಮೆರವಣಿಗೆ, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ, ತೋರಿಸೋ ಪ್ರಯತ್ನ ಮಾಡ್ತೀನಿ.
ಸೊ ಗೈಸ್ ಬನ್ನಿ ಗೈಸ್, ಇಲ್ಲಿ ಏನಪ್ಪ Ganesha ದೇವಸ್ಥಾನ ಇದೆ, ಅದು ಹಾಗೆ ಗಣೇಶನ ದರ್ಶನ ಮಾಡ್ಕೊಂಡು ಬಂದ್ಬಿಡೋಣಂತೆ. ಗೈಸ್ ನೋಡಿ ಗೈಸ್, Ganesha ದೇವಸ್ಥಾನ ಇದೆ, ಇಲ್ಲೇ ಪೂಜೆ ಮಾಡೋದು. ಅಲ್ಲೇ ನೋಡ್ತಾ ಇದ್ರೆ ಅಲ್ಲೇ ಟೆಂಟ್ ಇರೋದು, ಬಾಗ್ಲಾಕಿದೆ ಗೈಸ್. ಬನ್ನಿ ಹಾಗೆ ತೋರಿಸ್ತೀನಿ. ಕಾಣ್ತಾ ಇದೆನಾ ಗೈಸ್? ನೋಡಿ ಗೈಸ್, ಬಾಗ್ಲಾಕ್ಬಿಟ್ಟಿದ್ದಾರೆ. ಗೈಸ್ ನೋಡೋದ್ರಲ್ಲ, ಈ ಥರ ಟೈಟ್ ಸೆಕ್ಯೂರಿಟಿ ಇರುವಂಥ ಮೆರವಣಿಗೆ ಇಷ್ಟು ವರ್ಷ ನಾನು ನೋಡಿರೋ ಪ್ರಕಾರ, ನಾನು ವಿಡಿಯೋ ಮಾಡಿದ್ದೀನಲ್ಲ, ಹೋದ ವರ್ಷ ಆಗಲಿ ಹತ್ತು ವರ್ಷ ಆಗಲಿ ಎಲ್ಲ ಮಾಡಿದ್ದೀನಲ್ಲ, ಇದುವರೆಗೂ ಗಲಾಟೆ ಅನ್ನೋದು ಆಗಿಲ್ಲ ಗೈಸ್. ನಮ್ಮ davangere ಎಲ್ಲರೂ ಕೂಡ ಹಿಂದೂ ಮುಸ್ಲಿಂ ಒಂಥರ ಅಣ್ಣ ತಮ್ಮಂದ್ರ ಥರ ಇದ್ದಾರೆ, ಯಾವುದೇ ರೀತಿ ಗಲಾಟೆನೇ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ನಡೆಯುತ್ತೆ ಮೆರವಣಿಗೆ. ಸೊ ನಾಳೆ ತೋರಿಸ್ತೀನಿ ಬನ್ನಿ ಗೈಸ್. ಈ ವಿಡಿಯೋ ಮೇ ಬಿ ನಾನು ಈವ್ನಿಂಗ್ ಹಾಕ್ತೀನಿ ಗೈಸ್, ಯಾಕಂದರೆ ನಾಳೆನೇ ಹೋಗ್ತಾ ಇದೆ, ಸ್ವಲ್ಪ ಲೇಟ್ ಆಯಿತು ನಾನು ಬರೋದು vinobanagarಕ್ಕೆ. ಬನ್ನಿ ಗೈಸ್ ಹೋಗೋಣ, ಮಾತಾಡ್ಸೋಣ, ಅದು ಕಮಿಟಿಯವ್ರು ಇದ್ರೆ ಮಾತಾಡ್ಸೋಣ, ಏನು ಡಿ ಜೆ ಎಲ್ಲ ಪ್ರತಿಯೊಂದು ಇನ್ಫಾರ್ಮೇಷನ್ ಕೇಳೋಣ.
ಸರ್, ನಮ್ಮ ಕಮಿಟಿ ಹೆಸರು ಶ್ರೀ ವೀರವರ ಸಿದ್ಧಿವಿನಾಯಕ ಸೇವಾ ಸಮಿತಿ ಅಂತೇಳಿ. ನಾವು ಮೂವತ್ತೆರಡು ವರ್ಷದಿಂದ ಗಣಪತಿ ಹಿಡ್ಕೊಂತ ಬರ್ತಾ ಇದ್ದೀವಿ. ಪ್ರತಿ ವರ್ಷ ಅಂತ ಈ ವರ್ಷ ಭಾಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ.
ಸೊ ಅನ್ನ ಪ್ರಸಾದ ಎಲ್ಲ ಆಯ್ತಾ? ಅನ್ನ ನಿನ್ನೆ
ಹಾಂ, ನಿನ್ನೆನೇ ಮುಗೀತದು. ಆ ಏಳು ಪ್ರತಿ ವರ್ಷನೂ ಏಳು ದಿವಸಕ್ಕಿರುತ್ತೆ.
ಹಾಂ ಹಾಂ. ನೀವು ಪ್ರತಿ ವರ್ಷ ಎಷ್ಟು ವರ್ಷ ಎಷ್ಟು ದಿನ ಇಡ್ತೀರಾ ಗಣಪತಿನ?
ನಾಲ್ಕರಿಂದ ಐದು ಸಾವಿರ.
ನಾವು ಪ್ರತಿ ವರ್ಷ ಒಂಬತ್ತು ದಿನನೇ ಇಡೋದು.
ಹೌದಾ?
ಮುಂದೆ ಬೆ ಚೇಂಜ್ ಮಾಡೋ ಚಾನ್ಸ್ ನೋಡ್ತೀವಿ.
ಹೌದಾ? So full tight security Ganesha ಅಂತಾನೆ ಫೇಮಸ್.
ಹೌದೌದು, ಇದು ಮಸೀದಿ ಮುಂದೆ.
ಸೊ ಮೆರವಣಿಗೆ ಎಲ್ಲ ಯಾವ ಥರ ಇರುತ್ತೆ, ಡಿ ಜೆ ಯಾವ ಎಷ್ಟು ಬರ್ತವೆ, ಏನಾದರೂ ಇನ್ಫಾರ್ಮೇಷನ್
ಎರಡು ಡಿ ಜೆ, ಎರಡು
ಈಗ ನಮ್ಮ ಡಿ ರವಿ ಹೇಳ್ತಾರೆ ಡಿ ಜೆ ಬಗ್ಗೆ.
ಇಲ್ಲ ಇಲ್ಲ, ಎರಡು ಡಿ ಜೆ ಬರುತ್ತಂತೆ.
ಹೇಳಿ. ನೀವು ಹೇಳಿ.
ಎರಡು ಡಿ ಜೆ ಬರ್ತಿದೆ.
ಎರಡು ಡಿ ಜೆ ಬರ್ತವೆ, ಎಲ್ಲಿಂದ ಬರ್ತಾ ಇದ್ದಾವೆ?
ಡೊಳ್ಳು ಅಲ್ಲಿ ಒಂದು ಹುಡುಗಿಯರಿಗೆ
ಲೇಡೀಸಿಗೆ ಸಪ್ರೇಟ್ ಒಂದು ಡಿ ಜೆ ಇದೆ.
ಹಾಂ, ಲೇಟ್ಗೆ ಸಪ್ರೇಟ್.
ಹಾಂ, ಇನ್ನೊಂದು ಮೇನ್ ದೊಡ್ಡ ಡಿ ಜೆ ಒಂದು ಬೇರೆ ಇರುತ್ತೆ.
ಹಾಂ, ಎಲ್ಲಿಂದ?
ಆಮೇಲೆ ಅಲ್ಲ, ಒಂದು ಬ್ಯಾಡಗಿ, ಹಾಂ, ರೇಣುಕಾ
ಇಲ್ಲೇ ಅದ ಬೆಳಗಾವಿಯಿಂದ? ಬ್ಯಾಡಗಿಯಿಂದ.
ರೇಣುಕಾ ಸೌಂಡ್ ಅಂತ.
ಸೌಂಡ್ಸ್ ಅಂತೇಳಿ.
ಹಾಂ ಹಾಂ, ಅಲ್ಲಿಂದ ಬರ್ತಾರೆ ಲೋಕಲ್.
ಇನ್ನೊಂದು ಇಲ್ಲಿ ಲೋಕಲ್ ಇದೆ. ಹಾಂ, ಆಮೇಲೆ ಮತ್ತು ಅದು ಬಿಟ್ಟರೆ ಬೇರೆ ಕಲಾವಿದರು ಭಾಳ ಇದೆ.
ಹೌದಾ?
ಡೊಳ್ಳು ಮತ್ತು ಅಲಿಗಿ,
ಹಾಂ,
ಆನೆ,
ಆನೆ,
ಆನೆ
ಸಮಳ, ನಂದಿಕೋಲು.
ಕುದುರೆ, ಸಮ್ಮೇಳ, ನಂದಿಕೋಲು.
ಹೇಗಿರುತ್ತೆ ಮೆರವಣಿಗೆ?
ಹನ್ನೆರಡು ಗಂಟೆ ಸ್ಟಾರ್ಟ್ ಆಗುತ್ತೆ.
ಹನ್ನೆರಡು ಗಂಟೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಇನ್ನೊಂದು ವಿಶೇಷ ಅಂದರೆ ಈ ಸಲ ಹರಾಜು ನಾವು ಇಲ್ಲೇ ಮಾಡ್ತಾ ಇದ್ದೀವಿ.
ಹಾಂ ಹಾಂ, ಹೌದಾ?
ನಮ್ಮ ದೇವಸ್ಥಾನ ಮುಂದೆನೇ ಹರಾಜು ಮಾಡ್ತಾ ಇದ್ದೀವಿ. ಹಾಂ, ಪ್ರತಿ ವರ್ಷ ನಾವು ಗಣಪತಿ ಬಿಡೋ ಸಹ ಎಂಡಿಂಗ್ ಮಾಡ್ತಾ ಇದ್ವಿ.
ಓಕೆ.
ಈ ಸಲ ನಾವು ಸ್ಟಾರ್ಟಿಂಗೇ ಮಾಡ್ತಾ ಇದ್ವಿ ಗಣಪತಿ ಹತ್ರ.
ಹಾಂ ಹಾಂ, ಓಕೆ.
ಗೈಸ್, ನಾಳೆ ಈ ರೋಡಲ್ಲಿ ನೀವು ನೋಡಬೇಕು ಏನಕ್ಕೆ ಅಷ್ಟೊಂದು ಟೈಟ್ ಸೆಕ್ಯೂರಿಟಿ ಮಾಡ್ತಾರೆ ಅಂತ ಹೇಳಿದ್ರೆ, ಈ ಮಸೀದಿ ಮುಂದೆನೇ ಪಾಸ್ ಆಗುತ್ತೆ Ganesha. ಹಾಗಾಗಿ ಹೆವಿ ಟೈಟ್ ಸೆಕ್ಯೂರಿಟಿ ಇದೆ, ಯಾರು ಬಾಲ ಬಿಚ್ಚಂಗಿಲ್ಲ. ಸೊ ಹಾಗಾಗಿ ಅಷ್ಟು ಟೈಟ್ ಸೆಕ್ಯೂರಿಟಿ ಇರೋ ಇರೋದ್ರಿಂದನೇ ಯಾವುದೇ ಗಲಾಟೆ ಯಾ ಏನೂ ಆಗಲ್ಲ ಗೈಸ್. ಬನ್ನಿ ಗೈಸ್, ನಾಳೆ ಈ ರೋಡ್ ನೋಡಿ ಯಾವ ಥರ ಇರುತ್ತೆ ಅಂತ. ಸೊ ಗೈಸ್, ನೋಡಿದ್ರಲ್ಲ, ನಾಳೆ ಮೆರವಣಿಗೆ ಇದೆ ಅಂತೆ vinobanagar, ತುಂಬಾ ಫೇಮಸ್ ಮೆರವಣಿಗೆ. ನಾನು ಕೂಡ ಬರ್ತಾ ಇದ್ದೀನಿ, ನೀವು ಕೂಡ ಬನ್ನಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಇಲ್ಲೇ ಎಂಡ್ ಮಾಡ್ತೀನಿ. So love you all, signing off, bye. ಈ ಥರ ಒಳ್ಳೆ ಕಂಟೆಂಟ್ನ ಕೊಡ್ತಾ ಇರ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಮೇ ಬಿ ಯಾವುದೋ ದೊಡ್ಡ ಸಿಟಿಯಲ್ಲೇ ಸಿಗ್ತೀನಿ. ಬನ್ನಿ ಗೈಸ್.